ನಮಸ್ಕಾರ ವೀಕ್ಷಕರೇ, ಈ ಸಂಜೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸರೋಜ ಸುಮಂತ್. ಬೆಳ್ತಂಗಡಿಯ akanksha ಕೊಲೆ ಹಿಂದೆ ಇರುವ ಆ ಪ್ರೊಫೆಸರ್ ಯಾರು? ಅಷ್ಟಕ್ಕೂ ಎರಡು ಮಕ್ಕಳ ತಂದೆಯ ಬಲೆಗೆ ಈ akanksha ಬಿದ್ದಿದ್ದೇಗೆ? ಈ akanksha ಕೊಲೆಯ ಹಿಂದೆ ಏನೆಲ್ಲ ಆಯ್ತು ಅನ್ನೋ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. dharmasthala ಎಂಬ ಹೆಸರು ದೇಶ ವಿದೇಶಗಳಲ್ಲಿ ಖ್ಯಾತವಾದದ್ದು. ಅಲ್ಲಿನ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರ ದಿನನಿತ್ಯ ಸಾವಿರಾರು ಭಕ್ತರಿಗೆ ಚತುರ್ದಾನ ಮಾಡುವ ಮೂಲಕ ಪ್ರಸಿದ್ಧಿಯನ್ನ ಪಡೆದಿದೆ. ಈ ಹಿಂದೆ ಕುಡುಮ ಎಂಬ ಹೆಸರಿದ್ದ ಈ ಗ್ರಾಮ ಧರ್ಮಸ್ಥಳವಾಗಿ, ಧರ್ಮ ನೆಲೆ ನಿಂತ ಸ್ಥಳವಾಗಿ ಪ್ರಸಿದ್ಧಿಯನ್ನ ಹೊಂದಿದೆ. ಇಂತಹ ಪುಣ್ಯ ಭೂಮಿಯಲ್ಲಿ ಜನಿಸಿದಂತಹ ಹೆಣ್ಣು ಮಗಳೊಬ್ಬಳು ಉತ್ತರ ಭಾರತದ ಪಂಜಾಬಿನ ಜಲಂಧರ್ನಲ್ಲಿ ನಿಗೂಢ ರೀತಿಯಲ್ಲಿ ಜೀವ ಕಳೆದುಕೊಂಡಿದ್ದಾಳೆ. ಈ ದುರಂತಕ್ಕೆ ಕಾರಣವಾಗಿರುವುದು ಮಾತ್ರ ಆಕೆಯ ಪ್ರೇಮ ಸಂಬಂಧ. ವಿವಾಹಿತ ಪ್ರೊಫೆಸರ್ ಒಬ್ಬರ ಸಹವಾಸಕ್ಕೆ ಬಿದ್ದ ಆಕೆ ಬದುಕಿನ ಉತ್ತುಂಗಕ್ಕೆ ಏರುವ ಹಂತದಲ್ಲಿ ಜಾರಿ ಬಿದ್ದು ಜೀವ ಕಳೆದುಕೊಂಡಿದ್ದಾಳೆ. dharmasthala ಗ್ರಾಮದ ಬೋಳಿಯ ಎಂಬಲ್ಲಿನ ನಿವಾಸಿ ಸುರೇಂದ್ರ ನಾಯರ್ ಮೂಲತಃ ಕೇರಳದವರಾಗಿದ್ರು ಕೂಡ ಹಲವಾರು ದಶಕಗಳಿಂದ ಆ ಜಾಗದಲ್ಲಿ ನೆಲೆ ನಿಂತವರು. ಅವರ ಪತ್ನಿ ಸಿಂಧುದೇವಿ. ಸುರೇಂದ್ರ ನಾಯರ್ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದರು. ಸಿಂಧುದೇವಿ ಸಾಮಾಜಿಕ ಚಟುವಟಿಕೆಗಳಲ್ಲೂ ಸಕ್ರಿಯರಾಗಿದ್ರು. ಜೆಡಿಎಸ್ ಪಕ್ಷದಿಂದ ಗ್ರಾಮ ಪಂಚಾಯತ್ ಸದಸ್ಯೆಯೂ ಆಗಿದ್ರು. ಈ ದಂಪತಿಯ ಮಗಳೇ akanksha. ಸುಮಾರು ಇಪ್ಪತ್ತೆರಡರ ಹರೆಯ. ಈಕೆ ಪಂಜಾಬಿನ ಜಲಂಧರ್ ಕಾಲೇಜೊಂದರಲ್ಲಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದಿದ್ದಳು. ಆಕೆಗೆ ದೆಹಲಿಯಲ್ಲಿ ಉದ್ಯೋಗ ಕೂಡ ಲಭಿಸಿತ್ತು. ಆರು ತಿಂಗಳಿನಿಂದ ಆ ಉದ್ಯೋಗದಲ್ಲಿದ್ದ ಆಕಾಂಕ್ಷೆಗೆ ಜರ್ಮನಿಯ ಕಂಪನಿಯೊಂದರಲ್ಲಿ ಉದ್ಯೋಗದ ಅವಕಾಶ ಲಭಿಸಿತ್ತು. ಆ ಉದ್ಯೋಗಕ್ಕೆ ಸೇರಬೇಕಾದ್ರೆ ಆಕೆ ಕಲಿತ ಕಾಲೇಜಿನಿಂದ ಕೆಲವೊಂದು ದಾಖಲೆಗಳನ್ನ ಸಂಗ್ರಹಿಸಿ ನೀಡಬೇಕಿತ್ತು. ಅದಕ್ಕಾಗಿಯೇ ಆಕೆ ತನ್ನ ಮನೆಯವರಿಗೆ ತಿಳಿಸಿಯೇ ಮೇ ಹದಿನಾರರಂದು ಜಲಂಧರ್ಗೆ ಹೋಗಿದ್ಲು. ಅಲ್ಲಿಗೆ ತಲುಪಿದ ಮೇಲೆ ತನ್ನ ತಾಯಿಗೆ ಮಾಹಿತಿ ಕೂಡ ನೀಡಿದ್ಲು. ತಾನು ತನ್ನ ಸ್ನೇಹಿತನ ಬೈಕಿನಲ್ಲಿ ಕಾಲೇಜಿಗೆ ಹೋಗುತ್ತಿರುವುದಾಗಿ ತಿಳಿಸಿದ್ಲು. ಮಧ್ಯಾಹ್ನದ ವೇಳೆಗೆ ಮತ್ತೆ ಕರೆ ಮಾಡಿ ಕಾಲೇಜಿಗೆ ತಲುಪಿರುವ ಮಾಹಿತಿಯನ್ನ ಕೂಡ ನೀಡಿದ್ಲು. ತದನಂತರ ಆಕೆಯ ಮೊಬೈಲ್ ಮನೆಯವರ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಮೇ ಹದಿನಾರರಂದು ಮಧ್ಯಾಹ್ನದ ನಂತರ ಆಕಾಂಕ್ಷಳ ಯಾವುದೇ ಮಾಹಿತಿ ಮನೆಯವರಿಗೆ ತಿಳಿಯಲಿಲ್ಲ. ಸಂಜೆಯ ವೇಳೆಗೆ ಜಲಂಧರ್ನ ಪೊಲೀಸ್ ಠಾಣೆಯಿಂದ ದೂರವಾಣಿಯ ಕರೆಯೊಂದು ಬಂದಿತ್ತು. ಆ ಕರೆ ನೀಡಿದಂತಹ ಮಾಹಿತಿ ಅತ್ಯಂತ ಘೋರವಾಗಿತ್ತು. akanksha ಕಾಲೇಜಿನಿಂದ ದಾಖಲೆ ಪತ್ರವನ್ನ ತೆಗೆದುಕೊಳ್ಳಲೆಂದೇ ಕಾಲೇಜಿನ ಮೂರನೇ ಮಹಡಿಗೆ ಹೋಗಿದ್ದಳು. ಕಾಲು ಜಾರಿ ಬಿದ್ದು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಳು. ತಕ್ಷಣ ಜಲಂಧರ್ಗೆ ಬರುವಂತಹ ಸೂಚನೆ ಪೋಷಕರಿಗೆ ಬಂದಿತ್ತು. ಆಕಾಂಕ್ಷಳ ತಂದೆ ಸುರೇಂದ್ರ ನಾಯರ್, ಆಕೆಯ ಸಹೋದರ ಆಕಾಶ್ ಸಂಬಂಧಿಯೊಬ್ಬರ ಅದೇ ವಿಮಾನದ ಮೂಲಕ ಧಾವಿಸಿದ್ರು. ಶನಿವಾರ ಬೆಳಗ್ಗೆ ಪೊಲೀಸ್ ಠಾಣೆಗೆ ಹೋದ ಆಕೆಯ ಮನೆಯವರು ಪೊಲೀಸರಿಂದ ಮಾಹಿತಿಗಳನ್ನ ಪಡೆದುಕೊಂಡಾಗ ಕೆಲವೊಂದು ಸಂಶಯ ಕೂಡ ಬಂತು.
ಅವರು ಜಲಂಧರ್ನ ಪಗ್ವಾಡ ತಾಲೂಕಿನ ಸಿವಿಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾದಿಡಲಾಗಿದ್ದ ಮೃತದೇಹವನ್ನ ನೋಡಿದ ಬಳಿಕ ಪೊಲೀಸರಿಗೆ ದೂರು ನೀಡಿದ್ರು. ಆ ವೇಳೆಗಾಗಲೇ akanksha ಕಾಲು ಜಾರಿ ಬಿದ್ದು ಮೃತಪಟ್ಟಿದ್ದಾಳೆ ಎಂದು ಅಸ್ವಾಭಾವಿಕ ಸಾವು ಎಂದು ಕೇಸು ದಾಖಲಿಸಿಕೊಳ್ಳಲಾಗಿತ್ತು. ಯಾವಾಗ ಆಕೆಯ ಸಹೋದರ ಆಕಾಶ್ ನಾಯರ್ akanksha ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಅಂತಹ ಮನಸ್ಥಿತಿಯವಳು ಅಲ್ಲ, ಆಕೆಯನ್ನ ಕೊಲೆ ಮಾಡಿರಬಹುದೆಂದು ಶಂಕಿಸಿ ದೂರು ನೀಡಿದ್ರು. ಆದರೆ ಪೊಲೀಸರು ಆ ರೀತಿಯ ದೂರನ್ನ ಸ್ವೀಕರಿಸಲು ನಿರಾಕರಿಸಿ ತನಿಖೆ ನಡೆಸಲು ಮುಂದಾದ್ರು. ಆ ವೇಳೆಗೆ ಪೊಲೀಸರಿಗೆ ಮತ್ತೊಂದು ಅಂಶ ತಿಳಿಯಿತು. ಅದೇನಂದ್ರೆ ಆಕಾಂಕ್ಷಳಿಗೆ ಇದ್ದಂತಹ ಪ್ರೇಮ ಸಂಬಂಧ. akanksha ಜಲಂಧರ್ನ ಪಗ್ವಾಡ ತಾಲೂಕಿನ ಎಸ್ಎಸ್ಎಸ್ಪಿಯು ಕಾಲೇಜಿನಲ್ಲಿ ಮೂರು ವರ್ಷಗಳ ಏರೋನಾಟಿಕಲ್ ಇಂಜಿನಿಯರಿಂಗ್ ಪದವಿಗೆ ಸೇರಿದ್ಲು. ಮೂರು ವರ್ಷ ಆ ಕಾಲೇಜಿನಲ್ಲಿ ಕಲಿತಂತಹ ಆಕೆ ಕಳೆದ ಡೆತ್ ವರ್ಷ ತನ್ನ ಡಿಗ್ರಿ ಕೋರ್ಸ್ ಅನ್ನ ಮುಗಿಸಿದ್ಲು. ತದನಂತರ ಉದ್ಯೋಗದ ಹುಡುಕಾಟ ನಡೆಸಿದ್ಲು. ದೆಹಲಿಯ ಸಂಸ್ಥೆಯೊಂದರಲ್ಲಿ ಕೆಲಸ ಸಿಕ್ಕಿತ್ತು. ಆಕೆ ದೆಹಲಿಯಲ್ಲಿಯೇ ವಾಸವಿದ್ದಳು. ಆಕೆ ಪಗ್ವಾಡ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಾಗಲೇ ಅದೇ ಕಾಲೇಜಿನ ಪ್ರಾಧ್ಯಾಪಕ ಕೇರಳ ಮೂಲದ ಬಿಜಿಲ್ ಮಾತ್ಯ ಎಂಬಾತನೊಂದಿಗೆ ಪ್ರೇಮ ಸಂಬಂಧವನ್ನ ಹೊಂದಿದ್ದಳು. ಆದರೆ ಬಿಜಿಲ್ ಮ್ಯಾಥ್ಯೂಗೆ ಈಗಾಗಲೇ ಮದುವೆಯಾಗಿದ್ದು ಎರಡು ಮಕ್ಕಳನ್ನ ಹೊಂದಿದ್ದ. ಆತನಿಗೆ ತನ್ನ ಪತ್ನಿಗೆ ವಿಚ್ಛೇದನ ನೀಡಿ ತನ್ನನ್ನ ಮದುವೆಯಾಗುವಂತೆ akanksha ಪೀಡಿಸ್ತಾ ಇದ್ಲು. ಆದ್ರೆ ಮ್ಯಾಥ್ಯೂ ಅದಕ್ಕೆ ಒಡಂಬಂಡಿರಲಿಲ್ಲ. ಇದರಿಂದಾಗಿ akanksha ನೊಂದಿದ್ದಳು. ಇದೇ ವಿಚಾರಕ್ಕೆ ಮಾತನಾಡಲು ಎಂದು ಆಕೆ ದೆಹಲಿಯಿಂದ ಜಲಂಧರ್ಗೆ ಹೋಗಿದ್ದಳು. ಅಲ್ಲಿಂದ ಆತನ ಮನೆಗೂ ಹೋಗಿ ಗಲಾಟೆ ಮಾಡಿದ್ಲು. ತದನಂತರ ಕಾಲೇಜಿಗೆ ಬಂದು ಬಿಜಿಲ್ ಮ್ಯಾಥ್ಯಗೆ ಒತ್ತಡ ಹೇರಲೆಂದೇ ತಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಮೆಸೇಜ್ ಕಳಿಸಿದ್ದಳು. ಅದಕ್ಕೆ ಉತ್ತರ ಬಾರದೆ ಇದ್ದಂತಹ ಸಂದರ್ಭದಲ್ಲಿ ಕಾಲೇಜಿನ ಮೂರನೇ ಮಹಡಿಯಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಳು. akanksha ಆತ್ಮಹತ್ಯೆ ಮಾಡಿಕೊಳ್ಳಲು ಬಿಜಿಲ್ ಮ್ಯಾಥ್ಯೂ ದುಷ್ಪ್ರೇರಣೆ ನೀಡಿದ್ದಾನೆ ಎಂದು ಆಕೆಯ ಮನೆಯವರು ನೀಡಿದ ದೂರಿನಂತೆ ಪಗ್ವಾಡ ಠಾಣೆಯಲ್ಲಿ ಕೇಸು ದಾಖಲಾಗಿತ್ತು. ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಆಕಾಂಕ್ಷಾಳ ಮೊಬೈಲ್ನಲ್ಲಿ ಡೆತ್ ನೋಟ್ ಪತ್ತೆಯಾಗಿದ್ದು ಅದರಲ್ಲಿ ಈ ಅಕ್ರಮ ಸಂಬಂಧದ ಬಗ್ಗೆ ವಿವರವಾಗಿ ಬರೆದಿದ್ದಾಳೆ. ಇದರ ಆಧಾರದಲ್ಲಿಯೇ ಕೇಸು ದಾಖಲಾಗಿದೆ. ಆಕಾಂಕ್ಷಾಳ ಮರಣೋತ್ತರ ಪರೀಕ್ಷೆ ಪಗ್ವಾಡ ಸಿವಿಲ್ ಆಸ್ಪತ್ರೆಯಲ್ಲಿ ನಡೆದಿದ್ದು, ಆಕೆ ಸ್ವಯಂ ಆಗಿ ಮೂರನೇ ಮಹಡಿಯಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಊರಿನಿಂದ ಜಲಂಧರ್ಗೆ ಹೋಗಿದ್ದಂತಹ ಸಂಬಂಧಿಕರಿಗೆ ಮೃತದೇಹವನ್ನ ಬಿಟ್ಟುಕೊಡಲಾಗಿದೆ. ಆಕೆಯ ಮೃತದೇಹವನ್ನ ಊರಿಗೆ ಕಳುಹಿಸುವ ವ್ಯವಸ್ಥೆಯನ್ನ ಆಕೆ ದೆಹಲಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂಸ್ಥೆಯವರು ಮಾಡಿದ್ದಾರೆ. ಸದ್ಯಕ್ಕೆ ಆಕೆಯ ಅಂತ್ಯಕ್ರಿಯೆ ಕೂಡ ನಡೆದಿದೆ. ಮನೆಯವರಲ್ಲಿ ಈಗಲೂ ಕೂಡ ಮೌನ ಆವರಿಸಿದೆ. ಅಂತ ಮಗಳನ್ನ ಕಳೆದುಕೊಂಡು ಮನೆಯವರೆಲ್ಲ ದುಃಖದಲ್ಲಿದ್ದಾರೆ. ಅಂದ್ರೆ ಏನೇನೋ ಕನಸುಗಳನ್ನ ಕಟ್ಟಿಕೊಂಡಂತ akanksha ಒಂದೇ ಒಂದು ಪ್ರೇಮ ಪಾಶಕ್ಕೆ ಇಡೀ ಜೀವನವನ್ನೇ ಬಲಿಪಶು ಮಾಡಿಕೊಂಡಿದ್ದಾಳೆ. ಇತ್ತ ತಂದೆ ತಾಯಂದಿರು ಮಗಳಿಗಾಗಿ ಕಂಡಿದ್ದಂತ ಕನಸು ನುಚ್ಚು ನೂರಾಗಿದೆ.
ಇಂದು ದೊಡ್ಡ ಕನಸನ್ನ ಇಟ್ಟುಕೊಂಡಿದ್ದ akanksha ಮಣ್ಣಲ್ಲಿ ಮಣ್ಣಾಗಿ ಮಲಗಿದ್ದಾಳೆ.